ವಿಶ್ವಸಂಸ್ಥೆಯಲ್ಲಿ ಅಮೆರಿಕದ ವಿರುದ್ಧ ಇರಾನ್ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ಏನಂತ? ಇಸ್ರೇಲಿಗೆ ವೆಪನ್ಸ್ ಇವರೇ ಕೊಡ್ತಾ ಇದ್ದಾರೆ ಅಂತ. ಇಸ್ರೇಲಿಗೆ ಇವರೇ ವೆಪನ್ಸ್ ಕೊಡ್ತಾ ಇದ್ದಾರೆ. ಅಮೆರಿಕದ ಶಸ್ತ್ರಾಸ್ತ್ರ ಇಲ್ಲದೆ ಇಸ್ರೇಲ್ ದಾಳಿ ಮಾಡೋದು ಅಸಾಧ್ಯ. ಇರಾನ್ನ ಮೇಲಿನ ದಾಳಿಗೆ ಅಮೆರಿಕ ನೆರವು ಕೊಡ್ತಾ ಇದೆ ಅಂತ ಸಮೀರ್ ಸಯೀದ್ ವಿಶ್ವಸಂಸ್ಥೆಯಲ್ಲಿ ಇರಾನ್ನ ಪ್ರತಿನಿಧಿ ಮಾತನಾಡಿದ್ದಿದ್ದು. ಇಸ್ರೇಲ್ ನಡೆಸ್ತಾ ಇರುವ ಈ ದಾಳಿಗೆ ಅಮೆರಿಕ ವೆಪನ್ಗಳನ್ನು ಕೊಡ್ತಾ ಇದೆಯಾ? ಹೌದು, ಕೊಡ್ತಾ ಇದೆ. ಆದರೆ ಈ ಹಿಂದೆ ಇಸ್ರೇಲ್ನ ಬೆಂಬಲಕ್ಕೆ ನಿಂತಷ್ಟು ಗಟ್ಟಿಯಾಗಿ ಅಮೆರಿಕ ಈಗ ನಿಂತ್ಕೊಂಡಿದೆಯಾ? ಇಲ್ಲ, ನಿಂತ್ಕೊಂಡಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ ಏಳನೇ ತಾರೀಖು ಹಮಾಸ್ನ ಭಯೋತ್ಪಾದಕರು ಇಸ್ರೇಲ್ನ ಮೇಲೆ ಒಂದು ಕೋಆರ್ಡಿನೇಟೆಡ್ ಅಟ್ಯಾಕ್ ಮಾಡಿ ಸಾವಿರಾರು ಜನರನ್ನು ಕೊಂದು ಹಾಕಿದಾಗ ಸ್ವತಃ ಜೋ ಬೈಡನ್ ಬಂದು ಇಳಿದ್ರು ಟೆಲ್ಲವೀವ್ನಲ್ಲಿ. ಟೆಲ್ಲವೀವಿಗೆ ಬಂದು ಇಳಿದ್ರು, ನಿಮ್ಗೆ ಏನು ಬೇಕು ನಾವು ಮಾಡ್ತೀವಿ, ನೀವು ದಾಳಿ ಮಾಡಿ ಅಂತ. ಈಗ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ, ಅವು ಇರಾನ್ನವರು ಇಸ್ರೇಲ್ನವ್ರು ಏನೋ ಮಾಡ್ಕತ್ತಿದಾರಪ್ಪ, ಅವ್ರಿಗೂ ನಮಗೂ ಸಂಬಂಧ ಇಲ್ಲ ಅಂತ. ಮೂರು ದಿನದ ಹಿಂದೆ ಹಂಗೆ ಹೇಳಿದರು. ಅಮೇರಿಕ ಏನು ಮಾಡುತ್ತೆ, ಡೊನಾಲ್ಡ್ ಟ್ರಂಪ್ ಏನು ಮಾಡ್ತಾರೆ ಅನ್ನುವುದು ಅವ್ರ ಜೊತೆಗಿರೋರ್ಗೂ ಅರ್ಥ ಆಗೋದಿಲ್ಲ, ಅಥವಾ ನಾಳೆ ನಾನು ಏನು ಮಾಡ್ತೀನಿ ಅನ್ನೋ ಡೊನಾಲ್ಡ್ ಟ್ರಂಪಿಗೆ ಇವತ್ತು ಅರ್ಥ ಆಗಿರೋದಿಲ್ಲ. ನಾನೇನು ಎಕ್ಸಾಜರೇಟ್ ಮಾಡಿ ಹೇಳ್ತಾ ಇಲ್ಲ, ಅವ್ರು ದಿನಕ್ಕೊಂದು ಟೋನ್ನಲ್ಲಿ ಮಾತಾಡ್ತಾರೆ. ಬಟ್ ದಾಳಿ ಶುರುವಾದಾಗ ಅವ್ರೇನು ಹೇಳಿದ್ರು ಮೂರು ದಿವಸದ ಹಿಂದೆ, ಇರಾನು ಇಸ್ರೇಲಿಗೆ ಸಂಬಂಧಪಟ್ಟಿದ್ದದ್ದು, ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ, ನಮ್ಮನ್ನು ಇದರಲ್ಲಿ ಎಳಿಲೇಬೇಡಿ ಅಂದ್ಬಿಟ್ಟಿದ್ರು ಡೊನಾಲ್ಡ್ ಟ್ರಂಪ್. ಈಗ ಇಸ್ರೇಲ್ ಕರೆಕ್ಟ್ ಮಾಡ್ತಿದೆ, ಈಗ ಇಸ್ರೇಲ್ ಕರೆಕ್ಟ್ ಮಾಡ್ತಿದೆ ಅಂತಿದ್ದಾರೆ. ವೆಪನ್ಸ್ ವಿಷಯ ಹೇಳ್ತಿದ್ನಲ್ಲ, ಅಮೇರಿಕಾ ವೆಪನ್ಗಳನ್ನು ಕೊಡ್ತಾ ಇದೆಯಾ? ಹೌದು, ಅಮೇರಿಕಾ ಆಯುಧಗಳನ್ನು ತಯಾರು ಮಾಡುತ್ತೆ. ಲ್ಯಾಬ್ರೋಟ್ರಿಗಳಲ್ಲಿ ಏನೇನು ಟೆಸ್ಟ್ ಮಾಡಬೇಕು, ಟೆಸ್ಟಿಂಗ್ ಫೀಲ್ಡ್ಗಳಲ್ಲಿ ಏನೇನು ಟೆಸ್ಟ್ ಮಾಡಬೇಕು ಅವ್ರು ತಮ್ಮ ದೇಶದಲ್ಲಿ ಮಾಡ್ಕೋತಾರೆ. ಆ್ಯಕ್ಚುಯಲ್ ವಾರ್ ಸಿನಾರಿಯೋದಲ್ಲಿ ಟೆಸ್ಟ್ ಆಗ್ಬೇಕಲ್ಲ, ಇಸ್ರೇಲಿಗೆ ಕೊಡ್ತಾರೆ, ನೀವು ಟೆಸ್ಟ್ ಮಾಡಿರಿ ಅವ್ನು ಹೆಂಗಿದಾವೆ ನೋಡ್ರಿ ಅಂತ. ಇಸ್ರೇಲ್ ಹೆಂಗೆ ಟೆಸ್ಟ್ ಮಾಡುತ್ತೆ? ಜಗತ್ತಿಗೆ ಗೊತ್ತಿರೋ ಸತ್ಯ ಅದು. ಇರಾನಿನ ನಿನ್ನೆ ಲೈವ್ನಲ್ಲಿದ್ದಾಗಲೇ ಈ ಸುದ್ದಿ ಬಂತು, ಇರಾನಿನ ಒಂದು ನ್ಯೂಸ್ ಚಾನಲ್ನ ಮೇಲೆ ದಾಳಿ, I R I B ಅಂತ. I R I B, Islamic Republic's television and radio network. ದಾಳಿಯ ದೃಶ್ಯಗಳು ಬಂದವು. ನ್ಯೂಸ್ ಆ್ಯಂಕರು ಓದ್ತಾ ಇರ್ತಾರೆ, ಇವ್ರ ಹೆಸರು ಶಹಾರ್ ಇಮಾಮಿ ಅಂತ. ಶಹಾರ್ ಇಮಾಮಿ ನ್ಯೂಸ್ ಓದ್ತಾ ಇರುವಾಗಲೇ ಬಾಡಿ ಲ್ಯಾಂಗ್ವೇಜ್ ನೋಡಿದ್ರೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ ಇಸ್ರೇಲಿಗೆ ಅನ್ಸುತ್ತೆ. ಹಾಂ, ಇರಾನಿನ ಮೋಸ್ಟ್ ಫೇಮಸ್ ಆ್ಯಂಕರ್ ಅಂತೆ, ನ್ಯೂಸ್ ಆ್ಯಂಕರ್. ಆ ಬಾಡಿ ಲ್ಯಾಂಗ್ವೇಜನ್ನು ನೋಡ್ತಾ ಇದ್ರೆ ಹಿಂಗೆ ಇಸ್ರೇಲಿಗೆ ಎಚ್ಚರಿಕೆ ಕೊಡ್ತಿದ್ದಾರೆ ಅಂತ ಅನ್ಸುತ್ತೆ. ಈ ಮಾತುಗಳನ್ನು ಹೇಳ್ತಾ ಇರುವಾಗಲೇ ಕರೆಕ್ಟಾಗಿ ಆಫೀಸ್ಗೆ ಬಾಂಬ್ ಬಿತ್ತು, ಕರೆಕ್ಟಾಗಿ ಆಫೀಸ್ಗೆ. ಇದರ ಹಿನ್ನೆಲೆ ಏನಪ್ಪ ಅಂದರೆ, ಚರ್ಚೆ ಆಗ್ತಿರೋದು ಇದೇ ಕಾರಣಕ್ಕೆ ಅಂತಲ್ಲ, ಬಟ್ ಇದು ಇರಬಹುದು ಅಂತ. ಇರಾನಿನ ಒಬ್ಬ ಮಹಿಳೆ ಒಂದು ಏನನ್ನು ಬರೆದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರ್ತಾರೆ, ಬರೆದು ಹಾಕಿರ್ತಾರೆ. ಏನಂತ? ಇಸ್ರೇಲ್ ಅಂದರೆ ಇಸ್ರೇಲನ್ನು ಉದ್ದೇಶಿಸಿದ್ದು ಇರಾನಿನ ಮಹಿಳೆಯೊಬ್ಬರು ಬರೆದಿತ್ತು, Israel please target Ali Khamenei, Mojtaba Khamenei, Mojtaba Khamenei ಅಂದರೆ ಅಲಿ ಖಮೇನಿ ಮಗ Mojtaba Khamenei and the Islamic Republic's I R I B. ಇದು ಟೋನ್ ಹೆಂಗಿದೆ ಅಂತಂದರೆ, ನಮ್ಮ ಸುಪ್ರೀಂ ಲೀಡರ್ ಅಲಿ ಖಮೇನಿನ ಮೊದಲು ಹೊಡಿರಿ, ಆತನ ಮಗ ಮೊಜತಬಾ ಖಮೇನಿನ ಆಮೇಲೆ ಹೊಡಿರಿ, ಅವರಿಬ್ಬರಿಗಿಂತ ಮೊದಲು ಈ ನ್ಯೂಸ್ ಚಾನಲ್ ಹೊಡೀರಿ ಅಂತ ಬರೆದು ಇರಾನಿನ ಒಬ್ಬ ಮಹಿಳೆ ಸೋಷಿಯಲ್ ಮೀಡಿಯಾಗೆ ಹಾಕಿರ್ತಾರೆ. ಹೀಗೆ ಹಾಕಿದ ಎರಡನೇ ದಿನಕ್ಕೆ ಆ ನ್ಯೂಸ್ ಚಾನಲ್ಲಿನ ಕಚೇರಿಯ ಮೇಲೆ ದಾಳಿ ಆಯ್ತಂತೆ. ಇದು ನೆನಪಿರಲಿ, ನ್ಯೂಸ್ ಚಾನಲ್ನ ಕಚೇರಿಯೊಂದರ ಮೇಲೆ ನಡೆದ ದಾಳಿಯನ್ನು ನೀವೇನು ನೀವೇನು ಇಷ್ಟು ಎಕ್ಸಾಜರೇಟ್ ಮಾಡಿ ಹೇಳ್ತಾ ಇದ್ದೀರಿ ಅಂತ. ಇರಾನಿನಲ್ಲಿ ಪತ್ರಿಕಾ ಸ್ವಾತಂತ್ರ್ಯ, ನ್ಯೂಸ್ ಚಾನಲ್ಗಿರುವ ಸ್ವಾತಂತ್ರ್ಯದ ಕಥೆ ನಮಗೆ ಗೊತ್ತು. This is a state run media house, state run media house ಅದು. ಅದಾದ ನಂತರ ಹೊತ್ತಿ ಉರಿತಾ ಇದ್ದ ಆ ಚಾನಲ್ನ ಕಟ್ಟಡದ ಎದುರುಗಡೆ ನಿಂತು ಒಬ್ಬ ರಿಪೋರ್ಟರ್ ಲೈವ್ ಕೊಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಇರಾನಿನ ಒಬ್ಬ ಮಹಿಳೆ ಹಿಂಗ್ಯಾಕೆ ಬರೆದು ಹಾಕ್ತಾರೆ? ಇದು ಇರಾನಿನ ಸುಪ್ರೀಂ ಲೀಡರ್ ಬಗ್ಗೆ ದೇಶದ ಒಳಗಿರುವ ಅಭಿಪ್ರಾಯ, ದೇಶದ ಒಳಗಿರೋ ಅಭಿಪ್ರಾಯ ಇದು. ನಲವತ್ತು ವರ್ಷದಿಂದ ಆ ದೇಶದಲ್ಲಿ ಜನ, ಅದರಲ್ಲೂ ಹೆಣ್ಣು ಮಕ್ಕಳು, ಇರಾನ್ ಬಗ್ಗೆ ನಾವು ಅತಿ ಹೆಚ್ಚು ಸುದ್ದಿ ಮಾಡಿದ್ದು ಯಾವಾಗ? ಇಪ್ಪತ್ತೆರಡು ವರ್ಷದ ಹುಡುಗಿನ ಬಡಿದು ಕೊಂದುಬಿಟ್ರಲ್ರಿ, ಹಿಜಾಬ್ ಹಾಕೊಂಡಿಲ್ಲ ಅಂತ. ಹೆಣ್ಣು ಮಕ್ಕಳ ಬೀದಿಗಿಳಿದು ಹಿಜಾಬ್ಗಳನ್ನು ಕಿತ್ತೆಸೆದ ಬೀದಿ ಬೀದಿಲಿ ಸುಡಕ್ಕೆ ಶುರು ಮಾಡಿದ್ರು. ಬೀದಿ ಬೀದಿಲಿ ಸುಟ್ಟರು. ಕೂದಲು ಕಾಣಿಸಬಾರದು ಅಂತ ಇಸ್ಲಾಮಿಕ್ ನಿಯಮ ಹೇಳುತ್ತಾ, ಆಯಿತು ಹಂಗಿದ್ರೆ ನಾವು ಕೂದಲು ಬೋಳಿಸ್ಕೊಂಡ್ಬಿಡ್ತೀವಿ ಅಂತ ಕ್ಲೀನ್ ಶೇವ್ ಮಾಡಿಸ್ಕೊಂಡ್ಬಿಟ್ರು ತಲೆಗಳನ್ನು. ಅದು ಆಕ್ರೋಶ ಅಲ್ಲಿನ ಆಡಳಿತದ ವಿರುದ್ಧ. ಹೆಂಗಿದ್ದ ದೇಶ ಹೆಂಗಾಯಿತು ಅನ್ನೋದನ್ನು ನೀವು ನೋಡ್ಬೇಕಂದ್ರೆ ಇರಾನಿನ ಕಥೆನೇ ನೋಡಬೇಕು. ನಾನು ನೆನ್ನೆನೂ ಹೇಳಿದ್ದೆ ಅನಿಸುತ್ತೆ, ಸುಮ್ಮನೆ ಕೂತ್ಕೊಂಡಿರ್ತಾರಲ್ಲ, ಗೂಗಲಲ್ಲಿ ತೆಗೆದು ನೋಡಿ, ಸಾವಿರದ ಒಂಬೈನೂರ ಅರವತ್ತು ಎಪ್ಪತ್ತರ ದಶಕದಲ್ಲಿ ಈ ದೇಶ ಹೆಂಗಿತ್ತು ಅಂತ, ಹೆಂಗಿತ್ತು ಈ ದೇಶ ಅಂತ, ಈಗೇನಾಗಿದೆ ಅನ್ನೋದನ್ನು ತೆಗೆದು ನೋಡಿ ಒಂದ್ಸಲ. ಅದಕ್ಕೆ ಇಸ್ರೇಲ್ ಹೇಳ್ತಾ ಇರೋದು, ಅಲಿ ಖಮೇನಿ ಕಥೆ ಮುಗಿದು ಬಿಟ್ರೆ ಈ ಸಂಘರ್ಷಣೆ ಮುಗಿದು ಹೋಗುತ್ತೆ ಅಂತ. ಇಸ್ರೇಲ್ ಡೈರೆಕ್ಟಾಗಿ ಡೀಲ್ ಮಾಡ್ತಾ ಇರುವ ಲಾಸ್ಟ್ ಇಸ್ರಾ ಇಸ್ಲಾಮಿಕ್ ಕಂಟ್ರಿ ಇದು. ನೀವು ಜಿಯೋ ಪಾಲಿಟಿಕ್ಸನ್ನು ನೋಡೋದಕ್ಕೆ ಹೊರಟ್ರಿ, ಲಾಸ್ಟ್ ಇಸ್ಲಾಮಿಕ್ ಕಂಟ್ರಿ. ನಾನು ಆವಾಗಲೇ ಹೇಳಿದ್ನಲ್ಲ, ಈಜಿಪ್ಟು, ಸಿರಿಯಾ, ಜೋರ್ಡಾನು, ಲೆಬನಾನು, ಯಮನ್ನು ಎಲ್ಲ ದೇಶಗಳ ಜೊತೆಗೂ ಸಂಘರ್ಷ ಇತ್ತು ಈ ದೇಶಕ್ಕೆ. ಒಂದೊಂದನ್ನೇ ಒಂದೊಂದನ್ನೇ ಸರಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ಆ ದೇಶಗಳಿಗೂ ಒಂದು ತಿಳುವಳಿಕೆ ಬಂದಿದೆ, ಯುದ್ಧ ಮುಂದುವರ್ಸೋದ್ರಲ್ಲಿ ಅರ್ಥ ಇಲ್ಲ, ಯಹೂದಿಗಳನ್ನು ಕೊಲ್ಲಬೇಕು, ಟಾರ್ಗೆಟ್ ಮಾಡಬೇಕು ಅಂತ ಆಯಾ ಕಾಲಕ್ಕೇನೋ ಬರೆದಿಟ್ಟಿದ್ರಪ್ಪ, ಅದನ್ನು ಈಗ ಯಾಕೆ ಫಾಲೋ ಮಾಡಬೇಕು ಅನ್ನುವ ಮನಸ್ಥಿತಿಗೆ ಆ ದೇಶಗಳು ಬಂದಿದ್ದಾವೆ. ಆ ದೇಶಗಳನ್ನು ಆಳುವವರು ಬಂದಿದ್ದಾರೆ. ಇರಾನ್ ಮಾತ್ರ ಇನ್ನೂ ಆ ಮನಸ್ಥಿತಿಯಲ್ಲಿ ಇಲ್ಲ. ಈಗ ನೋಡಿದರೆ ಪಾಕಿಸ್ತಾನ ಕೂಡ ಇರಾನಿನ ಜೊತೆಗೆ ಸೇರ್ಕೊಂಡಂಗೆ ಅನ್ನಿಸ್ತಾ ಇದೆ. ಪಾಕಿಸ್ತಾನ ಇಸ್ರೇಲಿಗೆ ಒಂದು ಸವಾಲಲ್ಲ ಸವಾಲಲ್ಲ. ಬೆಂಜಮಿನ್ ನೆತನ್ಯಾಹು ಹೇಳಿದ್ರು, ಅಲಿ ಖಮೇನಿ ಕಥೆ ಮುಗಿದು ಬಿಟ್ಟರೆ ಈ ಸಂಘರ್ಷಣೆ ಮುಗಿದು ಹೋಗುತ್ತೆ ಅಂತ ಒಂದು ನ್ಯೂಸ್ ಚಾನಲ್ನ ಇಂಟರ್ವ್ಯೂನಲ್ಲಿ. ಇದಕ್ಕಿಂತ ಜಾಸ್ತಿ ನನ್ನ ಹತ್ರ ಏನು ಕೇಳಬೇಡಿ ಅಂತಲೂ ಹೇಳ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.